Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ, ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ಸಾಯಿನಾಥ ಈ ದಿನ ನಮಗೆ ಏನು ಸಂದೇಶವನ್ನು ಒತ್ತು ತಂದಿದ್ದಾರೆ, ಆ ಸಂದೇಶವನ್ನು ನಾವು ಅರ್ಥ ಮಾಡಿಕೊಂಡಾಗ ನಮ್ಮ ಜೀವನದಲ್ಲಿ ನಾವು ಏನು ಕಷ್ಟಪಡ್ತಾ ಇದ್ದೀವಿ ಮತ್ತು ಯಾವ ಥರ ಸುಧಾರಣೆ ಕಾಣ್ತೀವಿ, ನಮ್ಮ ಕೈಯಲ್ಲೇ ನಮ್ಮ ಕಷ್ಟವನ್ನು ನಾವು ಪರಿಹಾರ ಮಾಡ್ಕೊಳ್ಳೋದಕ್ಕೆ ಸಾಯಿನಾಥ ಸಂದೇಶವನ್ನು ತಿಳಿಸ್ತಾ ಇದ್ದಾರೆ. ನಾವು ಈ ದಿನಗಳಲ್ಲಿ ಯಾರೇ ಒಂದು ಅಡ್ವೈಸ್ ಮಾಡಿದ್ರು ಸುಮ್ಮನೆ ಇವ್ರಿಗೇನು ಕೆಲಸ ಇಲ್ವಾ ಅಂತ ಅಂದ್ಕೊಳ್ತೀವಿ ಸ್ನೇಹಿತರೆ. ಮೊದಲ ಕಾಲದಲ್ಲೆಲ್ಲ ಮನೆಯಲ್ಲಿ ಕೂಡು ಕುಟುಂಬ ಇತ್ತು. ಆಗ ಎಲ್ಲರೂ ಚಿಕ್ಕ ಮಕ್ಕಳಿಂದ ದೊಡ್ಡವ್ರಿಗೆ ಒಂದು ಗೌರವ ಕೊಡ್ತಾಯಿದ್ರು, ಅವರು ಹೇಳಿದ ರೀತಿಯಲ್ಲೇ ಫಾಲೋ ಮಾಡ್ತಾಯಿದ್ರು. ಆಗ ನಿಜವಾಗ್ಲೂ ಜೀವನ ತುಂಬ ಸುಂದರವಾಗಿತ್ತು. ಈಗ ಆ ಥರ ಕೂಡು ಕುಟುಂಬ ಇಲ್ಲ. ಗಂಡ ಹೆಂಡ್ತಿ ಇದ್ದರೆ ಸಾಕು, ಅವ್ರ ಜೊತೆ ಇಬ್ಬರು ಮಕ್ಕಳಿದ್ದರೆ ಅಥವಾ ಒಂದು ಮಗು ಇದ್ದರೆ ಸಾಕು. ನಾವು ಏನು ಮಾಡ್ತಾಯಿದ್ದೀವಿ ಅದೇ ಕರೆಕ್ಟು, ನಾವು ಹೋಗ್ತಾ ಇರುವ ದಾರಿನೇ ನಿಜವಾಗಿ ಇರುತ್ತೆ. ನಾವು ಮಾಡ್ತಾ ಇರೋದು, ನಾವು ಯಾಕಂದರೆ ತುಂಬ ವಿದ್ಯಾವಂತರು, ತುಂಬ ಅತಿ ಬುದ್ಧಿ ನಮಗಿದೆ, ನಾವು ಏನು ಬೇಕಾದ್ರೂ ಗೆಲ್ಲುತ್ತೀವಿ ಅನ್ನುವ ಒಂದು ಬುದ್ಧಿಶಕ್ತಿಯನ್ನು ಬೆಳೆಸ್ಕೊಂಡು ಬಿಟ್ಟಿರ್ತೀವಿ. ಅದರಿಂದನೇ ನಮಗೆ ಈ ಸಣ್ಣ ಸಣ್ಣ ಕಷ್ಟಗಳು ಬಂದರೂ ಕೂಡ ತಡ್ಕೊಳ್ಳೋದಕ್ಕಾಗೋದಿಲ್ಲ. ಯಾಕಂದರೆ ಜಾಯಿಂಟ್ ಫ್ಯಾಮ್ಲಿನಲ್ಲಾದರೆ ಎಲ್ಲ ನೋಡಿರ್ತೀವಿ, ಒಂದು ಸಹನೆ ಅನ್ನೋದು ಬೆಳೆದು ಬಂದಿರುತ್ತೆ. ಜೊತೆಯಲ್ಲೇ ಒಂದು ಚಿಕ್ಕಪ್ಪ, ದೊಡ್ಡಪ್ಪ, ಅಪ್ಪ, ಅಮ್ಮ, ಅಣ್ಣ, ತಂಗಿ, ಈ ಥರ ಸಂಬಂಧಗಳು ಅನ್ನೋದು ಬಹಳ ಮುಖ್ಯವಾಗಿರುತ್ತೆ. ಈ ಥರ ಈಗಿಲ್ಲ. ಅದರಿಂದನೇ ಈಗಿನ ಮಕ್ಕಳು ಯಾವಾಗಲೂ ಒಂದು ಫೋನು ಅದಕ್ಕೂ ಇದಕ್ಕೂ ಅಡಿಕ್ಟ್ ಆಗಿಬಿಟ್ಟಿರ್ತಾರೆ, ಅದೇ ಜೀವನ ಅಂತ ಅಂದ್ಕೊಂಡ್ಬಿಟ್ಟಿರ್ತಾರೆ. ಆದರೆ ನಾವು ಕಷ್ಟಗಳು ಬಂದಾಗ ಕುಗ್ಗೋಗ್ಬಿಡ್ತೀವಿ. ಈಗ ಏನಕ್ಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಯಾವ ಕಷ್ಟಕ್ಕೂ ಮನುಷ್ಯ ತಡ್ಕೊಳ್ಳೋದಕ್ಕಾಗ್ತಾ ಇಲ್ಲ. ಆ ಮನಸ್ಥಿತಿಗೆ ನಾವು ಬಂದಿರೋದ್ರಿಂದ ಇದನ್ನು ಹೇಳಿದೆ. ಬಾಬಾ ಹೇಳ್ತಾ ಇದ್ದಾರೆ ಒಂದು ಸಂದೇಶವನ್ನು ಸ್ನೇಹಿತರೆ. ಒಬ್ಬ ತಾಯಿ ಇರ್ತಾಳೆ, ಪ್ರತಿನಿತ್ಯ ಬಾಬಾರವರನ್ನು ಕೇಳಿ ಅಂದರೆ ಏನೋ ಒಂದು ಕೋರಿಕೆಗಳನ್ನ ಕೇಳ್ಕೊಳ್ತಾ ಆ ತಾಯಿ ಸದಾ ದಿನವನ್ನು ಕಳೀತಾ ಇದ್ಲು. ಯಾವಾಗ ಆ ತಾಯಿಗೆ ಕೋರಿಕೆಗಳು ನೆರವೇರ್ಲಿಲ್ವೋ, ಆ ತಾಯಿಯ ಆಸೆಗಳು ನೆರವೇರ್ಲಿಲ್ವೋ, ಆಗ ಬಾಬಾ ಇಲ್ಲೇ ಇಲ್ಲ, ನಮಗೇನು ಸುಮ್ಮನೆ ಇದೆಲ್ಲ ಸುಳ್ಳು ಅಂತಂದ್ಬಿಟ್ಟು ಸಿಕ್ಕ ಸಿಕ್ಕದವ್ರ ಹತ್ರ ಎಲ್ಲನೂ, ದೇವಸ್ಥಾನಕ್ಕೆ ಹೋಗುವವ್ರ ಹತ್ರ ಎಲ್ಲರ ಹತ್ರನೂ ಯಾವ ಬಾಬಾನೂ ಇಲ್ಲ, ಎಲ್ಲ ಸುಳ್ಳು, ನೀವು ಯಾಕೆ ಸುಮ್ಮನೆ ಸಮಯವನ್ನು ವ್ಯರ್ಥ ಮಾಡ್ತಾಯಿದ್ದೀರಾ, ಹಾಗೆ ಹೀಗೆ ಅಂತೆಲ್ಲ ಹೇಳ್ಕೊಳ್ತಾ ಆ ತಾಯಿ ಸಮಯವನ್ನು ಕಳೀತಾ ಇದ್ಲಂತೆ. ಆಗ ಅಂದರೆ ಏನು ಕೇಳ್ಕೊಂಡಿರ್ಬೋದು ಆ ತಾಯಿ, ಅಥವಾ ಅದು ಯಾಕೆ ನೆರವೇರಲಿಲ್ಲ, ಅದನ್ನು ಕೂಡ ಒಂದು ಸಾರಿ ನಾವು ಅಂದ್ಕೊಳ್ಬೇಕಾಗುತ್ತೆ. ಬಾಬಾ ಹೇಳ್ತಾ ಇದ್ದಾರೆ, ನಾವು ಮಾಡುವ ಕೆಲಸ ಏನಿದೆ ನೋಡಿ, ಅದರಲ್ಲೇ ನಮಗೆ ಒಳಿತು ಕೆಡುಕು ಎರಡೂ ಇರುತ್ತೆ. ನಾವು ಆಯ್ಕೆ ಮಾಡಿಕೊಳ್ಳುವ ವಿಚಾರ ನಮ್ಮ ಮೇಲೇ ನಿರ್ಧಾರ ಆಗಿರುತ್ತೆ ಅಂತಂದ್ಬಿಟ್ಟು. ಅದರಿಂದನೇ ನಾವು ಏನು ಯಾವಾಗಲೂ ಬಾಬಾ ಭಿಕ್ಷೆಯನ್ನು ಎತ್ತುತ್ತಾ ಇದ್ದರು. ಯಾಕೆ ಎತ್ತುತ್ತಾ ಇದ್ದರು ಅಂದರೆ ಸ್ನೇಹಿತರೆ, ಆ ದಕ್ಷಿಣೆ ಬರ್ತಾ ಇದ್ದಿದ್ದನ್ನೆಲ್ಲನೂ ಕಷ್ಟ ಕಾಲಕ್ಕೆ ಎಲ್ರಿಗೂ ಸಹಾಯ ಮಾಡೋದಕ್ಕೆ ಅವರು ಆ ಕಾಸನ್ನು ಇಟ್ಕೊಳ್ತಾ ಇದ್ದರು. ಅವ್ರಿಗೆ ಅಂತ ಒಂದೇ ಒಂದು ರೂಪಾಯಿ ಕೂಡ ಇಟ್ಕೊಳ್ತಾ ಇರಲಿಲ್ಲ. ಸ್ವಾರ್ಥಕ್ಕಾಗಿ ಏನನ್ನೂ ಉಪಯೋಗ ಮಾಡ್ತಾ ಇರಲಿಲ್ಲ ಅವರು. ಆಗ ಬಾಬಾರ ಒಂದು ರೀತಿಯಲ್ಲೇ, ಸಾಯಿನಾಥರ ಒಂದು ರೀತಿಯಲ್ಲೇ ಬಂದು, ತಾಯಿ ನೀನು ಮಾಡಿರುವ ಕರ್ಮ ಏನಿದೆ ಅಂತ ಒಮ್ಮೆ ನೀನು ಅದನ್ನು ನೋಡು ತಾಯಿ ಅಂತಂದ್ಬಿಟ್ಟು. ಆಗ ಆ ತಾಯಿಗೆ ಅಂದರೆ ಅಹಂ ಅನ್ನೋದು ಮೈ ತುಂಬೋಗ್ಬಿಟ್ಟಿರುತ್ತೆ, ಏನು ಅನ್ನೋದು ಕೂಡ ಆ ತಾಯಿ ಆಲೋಚನೆ ಮಾಡಿರೋದಿಲ್ಲ. ಆದರೆ ಆ ತಾಯಿ ಸೊಸೆಯಾಗಿರಬೇಕಾದ್ರೆ ಅವರ ಅತ್ತೆ ಮಾವ ಇಷ್ಟೆಲ್ಲ ಊಟಕ್ಕೆ ಅಲಿತಾ ಇದ್ರು ಅಂದರೆ, ಮಗ ಕೆಲ್ಸಕ್ಕೆ ಹೋದ್ಮೇಲೆ ಆ ತಾಯಿ ಏನೂ ಕೊಡ್ತಾ ಇರಲಿಲ್ಲಂತೆ. ಅಂದರೆ ಅತ್ತೆ ಮಾವಗೆ ಊಟಕ್ಕೂ ಕೂಡ ಕೊಡ್ತಾ ಇರಲಿಲ್ಲಂತೆ. ಅತ್ತೆ ಮಾವ ಯಾವತ್ತೂ ಹೇಳಿರ್ಲಿಲ್ವಂತೆ, ಮಗನ ಹತ್ರ ಚಾಡಿ ಹೇಳ್ತಾನೆ ಇರಲಿಲ್ವಂತೆ, ನಮ್ಮ ಸೊಸೆ ಚೆನ್ನಾಗೇ ನೋಡ್ಕೊಂಡಿದ್ದಾಳೆ ಮಗು, ನೀನು ಹುಷಾರಾಗಿ ಹೋಗ್ಬಾ ಅಂತ. ವ್ಯಾಪಾರಕ್ಕೆ ಅಂತ ಬೇರೆ ಕಡೆ ಹೋಗ್ಬಿಟ್ರೆ ಎಷ್ಟೋ ದಿನಗಳಾದಮೇಲೆ ಮತ್ತೆ ಬರ್ತಾ ಇದ್ದಿದ್ದು. ಈ ರೀತಿ ಮಾಡಬೇಕಾದ್ರೆ ಪಾಪ ಅವರು ಹಸಿವಿನಿಂದನೇ ಕಾಲ ಕಳ್ಕೊಂಡು ಅಲ್ಲೋ ಇಲ್ಲೋ ಇದ್ಕೊಂಡು ಅವರು ದೇವಸ್ಥಾನಕ್ಕೆ ಹೋಗಿ ಬರುವಾಗ ಬಾಬಾರವರ ಸನ್ನಿಧಾನದಲ್ಲಿ, ಸಾಯಿನಾಥರ ಸನ್ನಿಧಾನದಲ್ಲಿ ಪ್ರಸಾದ ತಿಂದ್ಕೊಂಡು ಕಾಲ ಹಾಕ್ತಾ ಇದ್ರಂತೆ. ಅವ್ರು ಹೇಳ್ತಾ ಇದ್ರಂತೆ, ನನ್ನ ಸೊಸೆ ಇನ್ನೂ ಚಿಕ್ಕ ಮಗು, ಅದಕ್ಕೇನು ಸರಿಯಾಗಿ ಪಾಪ ಗೊತ್ತಿಲ್ಲ, ಅದನ್ನು ಶಿಕ್ಷಿಸಬೇಡ ತಂದೆ, ಒಳ್ಳೆಯ ಬುದ್ಧಿ ಕೊಟ್ಟು ಸನ್ಮಾರ್ಗದಲ್ಲಿ ನಡೆಸು ತಂದೆ ಅಂತ ಕೇಳ್ಕೊಳ್ತಾ ಇದ್ರಂತೆ. ಎಷ್ಟು ತುಂಬ ಒಳ್ಳೆಯ ಮನಸ್ಸು ಅವ್ರದ್ದು. ಆ ಥರ ಕೇಳ್ಕೊಳ್ತಾ ಇದ್ದರು ಕೂಡ ಈ ತಾಯಿ ಮಾತ್ರ, ಅಂದರೆ ಆ ಸೊಸೆ ಮಾತ್ರ ಅತ್ತೆ ಮಾವನೇನು ಅಷ್ಟು ಪ್ರೀತಿಯಿಂದ ನೋಡ್ಕೊಳ್ತಾ ಇರಲಿಲ್ಲ. ಈ ಥರ ಆದಮೇಲೆ ಆ ಕಾಲಾಂತರದಲ್ಲಿ ಪಾಪ ಅವರು ಏಜ್ ಆದಮೇಲೆ ತೀರ್ಕೊಂಡಿದ್ದಾರೆ. ಆ ಕರ್ಮ ಫಲ ಅನ್ನೋದು ನಮ್ಮನ್ನು ಬಿಡಬೇಕಲ್ವಾ? ನಾವು ಏನೋ ಮಾಡಿರ್ತೀವಿ, ನಮಗೆ ಗೊತ್ತಿದ್ದೋ ಗೊತ್ತಿಲ್ಲದೋ ಹಿಂದೆ ಮಾಡಿರುವಂಥ ಕರ್ಮಗಳನ್ನು ನಾವು ಅದನ್ನು ಅನುಭವಿಸಲೇಬೇಕು ಸ್ನೇಹಿತರೆ. ಆದರೆ ಅದನ್ನು ಕಡಿಮೆ ಮಾಡೋದು ಯಾವ ಥರ ಅಂತ ಕೂಡ ಬಾಬಾ ತಿಳಿಸಿದ್ದಾರೆ. ಗೊತ್ತಿಲ್ಲದೆ ಮಾಡಿರುವಂಥದ್ದು ಅಥವಾ ಗೊತ್ತಿದ್ದೋ ಮಾಡಿರುವಂಥದ್ದು ಒಂದು ದಾನ ಧರ್ಮ, ಅದನ್ನು ನಾವು ಯಾರು ಮಾಡ್ಕೊಂಡು ಬರ್ತಾ ಇರ್ತೀವೋ ನಮ್ಮ ಕೈಲಾದಷ್ಟು, ನಮಗೇನು ಇಲ್ಲ ಆದರೆ ನಾವು ಅವ್ರಿಗೇನು ಕೊಡಬೇಕು ಅನ್ನುವ ಮನಸ್ಸು ನಿಜವಾಗ್ಲೂ ಇಟ್ಕೊಳ್ಳೋದು ಬೇಡ. ಏಕೆಂದರೆ ನಮ್ಮಲ್ಲಿ ಏನಿರುತ್ತೋ, ನಮಗೇನು ಸಾಧ್ಯ ಆಗುತ್ತೋ ಅದನ್ನೇ ನಾವು ನಿರ್ಗತಿಕರು ನಮ್ಮನ್ನು ಬಂದು ಕೇಳಿದಾಗ ಇಲ್ಲ ಅಂತ ಕಳಿಸದೆ ಕೊಟ್ಟರೆ ತುಂಬ ಒಳ್ಳೆಯದಾಗುತ್ತೆ. ಆಗ ಆ ತಾಯಿಗೆ ಎಷ್ಟೋ ಸಾರಿ ಹೇಳಿದ್ರು, ಅಂದರೆ ಆ ಸೊಸೆಗೆ ಎಷ್ಟು ಬುದ್ಧಿ ಮಾತು ಹೇಳಿದ್ರು ಕೇಳುವ ಸ್ಥಿತಿಯಲ್ಲಿರಲಿಲ್ಲ. ಆದರೆ ಬಾಬಾ ಇಲ್ಲ ಇಲ್ಲ ಅಂತ ಹೇಳ್ಕೊಂಡು ಬರುವಾಗ, ನನ್ನ ಒಂದು ಹಣೆಯನ್ನು ಮುಟ್ಟಿ ನೋಡು ಮಗು, ಒಂದು ಸಾರಿ ಮುಟ್ಟು, ನಿನಗೆ ಎಲ್ಲ ಅರ್ಥ ಆಗುತ್ತೆ ಅಂತಂದ್ಬಿಟ್ಟು ಹೇಳಿದ್ರಂತೆ. ಆಗಲೂ ಕೂಡ ಕೇಳಲಿಲ್ಲ ಆ ತಾಯಿ. ಆಗ ಒಬ್ಬರು ಆ ಥರ ಹಿರಿಯ ಜೀವಿ ಹಂಗೆ ದೇವಸ್ಥಾನಕ್ಕೆ ಹೋಗಿ ಬರುವಾಗ ದೇವಸ್ಥಾನದಲ್ಲೆಲ್ಲನೂ ಅಥವಾ ಮನೆಯಲ್ಲೇ ವಿಗ್ರಹಕ್ಕೆ ಆ ತಾಯಿ ಹಣೆಗೆ ಒಂದು ಚಂದನ ವಿಭೂತಿ ಏನೋ ಇಡಬೇಕಾದ್ರೆ ಆ ತಾಯಿ ಬಾಬಾರ ಅಂದರೆ ಸಾಯಿನಾಥರ ಹಣೆಯನ್ನು ಮುಟ್ಟಿ ಕೇಳ್ಕೊಳ್ತಾ ಇದ್ಲಂತೆ, ಸ್ನೇಹಿತರೆ, ನನಗೇನಾದರೂ ಸಮಯಕ್ಕೆ ಈ ಅಹಂ ಅನ್ನೋದು ಬಂದು ನನ್ನ ಬಂಧು ಬಾಂಧವ್ಯದವರನ್ನು ನಾನು ನೋಡದೆ ಎಲ್ಲಾದರೂ ನನಗೆ ಅಹಂ ಅನ್ನೋದು ಬಂದುಬಿಟ್ರೆ ತಂದೆ, ನೀನು ಅಲ್ಲೇ ನನಗೆ ತಿಳಿ ಹೇಳಿಸು, ಅಂದರೆ ಬುದ್ಧಿ ಹೇಳಿಸು ಮಗು, ನನಗೆ ಒಂದು ಶಿಕ್ಷೆಯ ರೂಪದಲ್ಲಾದರೂ ನೀನು ನನಗೆ ಬುದ್ಧಿ ಕಲಿಸು ಬಾಬಾ ಅಂತ ಕೇಳ್ಕೊಳ್ತಾ ಇದ್ಲಂತೆ. ಆ ತಾಯಿ ಹೇಳಿದ್ಲಂತೆ, ಈ ಹೇಳ್ಕೊಂಡು ಬಂದ್ಲಲ್ವ ಈ ಯಮನು ಸೊಸೆ, ಯಾವ ಬಾಬಾನೂ ಇಲ್ಲ, ಏನು ಒಳ್ಳೆಯದು ಆಗಲ್ಲ ಅಂತ. ಆಗ ಆ ಹಿರಿ ಜೀವ ಹೇಳಿದ್ಲಂತೆ, ಮಗು ಆ ಥರ ಎಲ್ಲ ನೀನು ಮಾತಾಡೋದಕ್ಕೆ ಹೋಗಬೇಡ, ನೀನು ಒಂದು ಸಾರಿ ಈ ಥರ ಮಾಡಿ ನೋಡು, ನಿನಗೆ ಗೊತ್ತಾಗುತ್ತೆ ಅಂತ. ಅಂದರೆ ಅವರ ಅತ್ತೆ ಮಾವಗೆ ನೋಡ್ದಿರ ಬೇಕಾದಷ್ಟು ಕಷ್ಟಪಟ್ಬಿಟ್ಟಿದ್ಲು ಅಷ್ಟೊತ್ತಿಗೆ ಸ್ನೇಹಿತರೆ. ಆ ಕಷ್ಟಪಟ್ಟಾಗ ದೇವ್ರನ್ನ ಕೇಳಿಕೊಂಡಾಗ ಅದು ಇನ್ನೂ ಕರ್ಮಫಲ ಮುಗ್ದಿರಲಿಲ್ಲ ಅವ್ರಿಗೆ. ಅಂದರೆ ಆ ಸೊಸೆಗೆ ನೀನು ಎಷ್ಟೇ ಕೇಳ್ಕೊಂಡ್ರು ನೀನು ಮಾಡಿರುವಂಥ ಕರ್ಮ ನಿಂಗೆ ಇನ್ನೂ ಬಿಟ್ಟಿರಲಿಲ್ಲ. ನಿಂಗೆ ಅವ್ರ ಹತ್ರ ಜಾಸ್ತಿನೇ ದುಡ್ಡೆಲ್ಲ ಇತ್ತು, ಆದರೂ ಯಾರಿಗೂ ನಿರ್ಗತಿಕರಿಗೂ ಒಂದು ಸ್ವಲ್ಪನೂ ಏನೂ ಕೊಡ್ತಾ ಇರಲಿಲ್ಲ. ಬಾಬಾ ಮಾರುವೇಷದಲ್ಲಿ ಎಷ್ಟೋ ಸಾರಿ ಮನೆ ಹತ್ತಿರ ಬಂದು ದಕ್ಷಿಣೆ ಕೇಳಿದ್ರು ಕೂಡ ಕೊಟ್ಟಿರಲಿಲ್ವಂತೆ. ಆ ಥರ ನಡ್ಕೊಳ್ತಾ ಇದ್ಲು. ಅದಕ್ಕೆ ದಾನ ಧರ್ಮ ಕೂಡ ಮಾಡದೆ ಸುಮ್ಮನೆ ಬಾಬಾನ ಕೇಳಿದ್ರೆ, ನೀನು ಒಳ್ಳೆಯ ಮನಸ್ಸೇ ನಿನ್ನ ಹತ್ರ ಇಲ್ಲ, ಆದರೂ ನೀನು ಕೇಳಿದ್ರೆ ಯಾವ ರೀತಿಯಲ್ಲಿ ಒಳ್ಳೆಯದಾಗುತ್ತೆ ಅನ್ನುವ ಒಂದು ಸಂದೇಶ ಆ ಹಿರಿಯ ಜೀವ ತಿಳಿಸ್ಕೊಟ್ಲಂತೆ. ಆಗ ಅರ್ಥ ಆಯ್ತಂತೆ. ಅಷ್ಟೊತ್ತಿಗೆಲ್ಲ ಮುಗ್ದೋಗಿತ್ತಲ್ವ ಆ ತಾಯಿಗೆ. ಅಂದರೆ ಅತ್ತೆ ಮಾವನ ಕಳ್ಕೊಂಡಿದ್ಲು, ಗಂಡನ ಕಳ್ಕೊಂಡಿದ್ಲು, ಇರೋ ಬರೋ ಕಷ್ಟಗಳೆಲ್ಲ ಮೈ ಮೇಲೆ ಹೇಳ್ಕೊಂಡಿದ್ಲು. ಆಗ ಅವಳಿಗೆ ಬುದ್ಧಿ ಬಂತಂತೆ, ಎಷ್ಟೋ ಸಾರಿ ನನಗೆ ಈ ಥರ ನಮ್ಮ ಮನೆಯ ಮುಂದೆ ಸಾಯಿನಾಥರ ಒಬ್ಬ ಶಿಷ್ಯರು ಅಂತಲೇ ಅಂದ್ಕೊಳ್ಬಹುದು, ಅವರ ರೂಪದಲ್ಲೇ ಬಂದು ನನಗೆ ಎಷ್ಟೋ ಸಾರಿ ತಿಳಿ ಹೇಳಿಸಿದ್ರು. ಆದರೆ ನನಗೆ ಎಲ್ಲ ಅರ್ಥ ಆಗಬೇಕು ಅಂತ ಆಮೇಲೆ ತಪ್ಪುಗಳನ್ನೆಲ್ಲ ಅರ್ಥ ಮಾಡಿಕೊಂಡು ಹೇಳ್ಕೊಂಡು ಅವಳು ಬುದ್ಧಿಯನ್ನು ಕಲ್ತ್ಕೊಂಡ್ಳು. ಆದರೆ ಬಾಬಾ ತಿಳಿಸ್ತಾ ಇದ್ದಾರೆ, ನಿಂಗೇನಾದರೂ ಕಷ್ಟ ಬಂದಾಗ ನಿನ್ನ ಕೈಲಾದಷ್ಟು ಸಹಾಯ ಮಾಡು. ನನ್ನ ಫೋಟೋ ಅಥವಾ ನನ್ನ ವಿಗ್ರಹ ಇದ್ದರೆ ನನ್ನ ಹಣೆಯನ್ನು ಒಂದು ನಿಮಿಷ ಮುಟ್ಟಿ ನೀನು ನೋಡು ಮಗು, ಆಗ ನಿನ್ನ ಕಷ್ಟಗಳೆಲ್ಲ ಕಳೆಯುವುದು ಎಂದು ಕೊಡುವ ಸಂದೇಶ. ಸ್ನೇಹಿತರೆ, ನಮ್ಮ ಮನೆಯಲ್ಲಿ ಹೆಂಗಿದ್ರೂ ಫೋಟೋ ವಿಗ್ರಹ ಇರುತ್ತಲ್ವ, ನಮಗೆ ಏನು ತೊಂದರೆ ಇದ್ದಾಗ ಬಾಬಾರೇ ನಮಗೆ ತಂದೆ, ಅದರಿಂದ ಕೇಳ್ಕೊಳ್ಳೋಣ, ನಮ್ಮ ಕಷ್ಟಗಳನ್ನು ಕೂಡ ದೂರ ಮಾಡ್ಕೊಳ್ಳೋಣ. ಬಾಬಾ ತಿಳಿಸ್ತಾ ಇದ್ದಾರೆ ಒಂದು ಸುಂದರವಾದ ಸಂದೇಶ. ನಮ್ಮ ಕೈಲಾದಷ್ಟು ನಾವು ಸಹಾಯ ಮಾಡಿದ್ರು, ಅಕಸ್ಮಾತ್ ನಮ್ಮ ಕೈಯಲ್ಲಿ ಆಗಲಿಲ್ಲ ಅಂದ್ರೂ ಇನ್ನೊಬ್ಬರಿಗೆ ನಾವು ಕಷ್ಟ ಕೊಡಬಾರ್ದು, ಅವರ ಪಾಡಿಗೆ ಅವರನ್ನು ಬದುಕಲು ಬಿಡಬೇಕು ಅಂತ ಇದರ ಅರ್ಥ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದ.